Hi kids, welcome to learning. ಹಿಂದಿನ ವಿಡಿಯೋದಲ್ಲಿ ನಾನು ಡೈಲಿ ವರ್ಕ್ ನಂಬರ್ 4 ಅಲ್ಲಿ ಏನೇನು ಕೊಟ್ಟಿದ್ದೆ ಅಂತ ಹೇಳಿದ್ರೆ, ಕನ್ನಡದಲ್ಲಿ ವ್ಯಂಜನಾಕ್ಷರಗಳು ಯಾವುವು ಅಂದರೆ ವ್ಯಂಜನಾಕ್ಷರಗಳನ್ನ ಬರೀರಿ ಅಂತ ಹೇಳಿದ್ದೆ. ಕನ್ನಡ ವರ್ಣಮಾಲೆಯಲ್ಲಿ ಕ ಇಂದ ಳವರೆಗಿನ ಅಕ್ಷರಗಳನ್ನು ನಾವು ವ್ಯಂಜನಾಕ್ಷರಗಳು ಅಂತ ಹೇಳ್ತೀವಿ. ನೀವು ಬರ್ದಿರ್ತೀರಾ ಅಂತ ನಾನು ಭಾವಿಸ್ತೀನಿ. ಹಾಗೆ ಇಂಗ್ಲೀಷ್ಲಿ ಎಮ್ ಫಾರ್ ಮ್ಯಾಂಗೋಯಿಂದ ಝೆಡ್ ಫಾರ್ ಝೀಬ್ರಾವರೆಗೆ ಬರೆಯೋಕ್ಕೆ ಹೇಳಿದ್ದೆ. ಮ್ಯಾಥ್ಸ್ಲಿ 61ಇಂದ 80ವರೆಗೆ ನಂಬರ್ಸ್ ಬರೆಯೋಕ್ಕೆ ಹೇಳಿದ್ದೆ. ಹಾಗೆ EVSಲಿ write any 5 animals name, ನೀವು ಗೊತ್ತಿರೋ ಯಾವುದಾದ್ರೂ 5 ಅನಿಮಲ್ಸ್ ನೇಮ್ನ ಬರೆಯೋಕ್ಕೆ ಹೇಳಿದ್ದೆ. ನೀವು ಬರ್ದಿರ್ತೀರ ಅಲ್ವಾ? ಇವತ್ತಿನ ಡೈಲಿ ವರ್ಕ್ ಏನು ಅಂತ ನೋಡೋಣ. ಇವತ್ತಿನ ಡೈಲಿ ವರ್ಕ್ ಕನ್ನಡದಲ್ಲಿ ವ್ಯಂಜನಗಳಲ್ಲಿ ಎಷ್ಟು ವಿಧ, ಅವು ಯಾವುವು ಅಂದರೆ ವ್ಯಂಜನಗಳಲ್ಲಿ ಎಷ್ಟು ವಿಧಗಳನ್ನಾಗಿ ಮಾಡಿದ್ದಾರೆ, ಅವು ಯಾವುವು ಅಂತ ಬರೀಬೇಕು. ಇದು ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಹಿಂದಿನ ವಿಡಿಯೋದಲ್ಲಿದೆ, ಅದನ್ನು ನೀವು ನೋಡಿ ಅರ್ಥ ಮಾಡ್ಕೊಂಡು ಆಮೇಲೆ ಬರೀರಿ. ಹಾಗೆ ಇಂಗ್ಲೀಷ್ನಲ್ಲಿ write any 5 2 letter words, ನಿಮಗೆ ಗೊತ್ತಿರೋ ಯಾವುದಾದ್ರೂ 5 2 ಲೆಟರ್ ವರ್ಡ್ಸ್ನ ಬರೀರಿ. ಹಾಗೆ ಮ್ಯಾಥ್ಸ್ಲಿ ಹಿಂದಿನ ವಿಡಿಯೋದಲ್ಲಿ 61ಇಂದ 80ವರೆಗೆ ನಂಬರ್ಸ್ ಬರೆಯೋಕ್ಕೆ ಹೇಳಿದ್ದೆ. ಇವತ್ತು 81ಇಂದ 100ವರೆಗೆ ನಂಬರ್ಸ್ ಬರೀರಿ. ಹಾಗೆ EVSಲಿ write any 5 birds name, write any 5 birds name. ಇದು ಇವತ್ತಿನ ಡೈಲಿ ವರ್ಕ್. ಇದನ್ನು ನೀವು ಖುಷಿಯಿಂದ ಇಷ್ಟಪಟ್ಟು ಬರೀಬೇಕು. ಇದರಿಂದ ನಿಮಗೆ ನೆನಪಲ್ಲಿ ಉಳಿಯುತ್ತೆ, ಹಾಗೆ ಮುಂದಿನ ಕ್ಲಾಸ್ಗೆ ಹೋದಾಗ ಯೂಸ್ ಆಗುತ್ತೆ.